ಈ ಹೋರಾಟಕ್ಕೆ ಹಾಗೂ ಎಲ್ಲ ಅಣ್ಣಂದಿರು ಭಾಗವಹಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ರಾಜ್ಯದಿಂದ ಬಂದಿರೋ ನಮ್ಮ ಕಾಮ್ರೇಡ್ಗಳಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಾವು ಇಲ್ಲಿಗೆ 5 ವರ್ಷ ಆಯ್ತು ಹೋರಾಟ ಮಾಡ್ತಿರೋದಕ್ಕೆ. ಆದ್ರೆ ನಮ್ಮ ಏನು ದಾಖಲೆಗಳು ನಾವು ಕೊಟ್ಟಿದ್ದೀವಿ, ಅದು ಇದುವರೆಗೂ ಪುರಸಭೆಯಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಅದು ನಮಗೆ ಬಹಳ ತುಂಬಾ ಮನಸ್ಸಿಗೆ ನೋವಾಗ್ತಾ ಇದೆ. ನಾವು ಇದ್ದವರಲ್ಲ ಸ್ವಾಮಿ, ನಾವು ಯಾರ್ದು ಆಸ್ತಿ ಕೇಳ್ತಾ ಇಲ್ಲ. ದಯವಿಟ್ಟು ನಮ್ಮ ದಾಖಲೆಗಳನ್ನು ರಾಜೀವ್ ಗಾಂಧಿ ವಸತಿ ಏನು ಅಪ್ಲೋಡ್ ಇದೆ, ವೆಬ್ಸೈಟ್ ಅನ್ನೋ ಒಂದೇನು ಆ್ಯಪ್ ಇದೆ, ಅದರಲ್ಲಿ ನಮ್ಮ ದಾಖಲೆಗಳನ್ನು ತುಂಬಿ. ದಯವಿಟ್ಟು ನಾವು ಯಾರ ಆಸ್ತಿಯಲ್ಲಿ ಕೇಳ್ತಾ ಇಲ್ಲ ಸ್ವಾಮಿ. ನಮಗೇನು ಸೂರು ಅನ್ನೋದನ್ನು ನಮಗೆ ಬೇಕು. ಯಾಕಂದ್ರೆ ಇವತ್ತಿನ ಈ ಕಾಲ ದಿನಮಾನಗಳಲ್ಲಿ ಬಾಡಿಗೆ ಕಟ್ಟಬೇಕು, ಮನೆ ಸಂಸಾರ ನೋಡ್ಬೇಕು, ಮಕ್ಕಳಿಗೆ ಓದಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ನಾವು 5ನೇ ಹೋರಾಟ ಇದು ಇಟ್ಕೊಂಡ್ರು ಇದುವರೆಗೂ ನಮ್ಮ ದಾಖಲೆಗಳನ್ನು ರಾಜೀವ್ ಗಾಂಧಿ ವೆಬ್ಸೈಟ್ ಅಲ್ಲಿ ತುಂಬ್ತಾ ಇಲ್ಲ. ದಯವಿಟ್ಟು ನೀವು ತುಂಬಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಏನು ಈ ಹೋರಾಟಕ್ಕೆ ತಾಯಂದಿರೆಲ್ಲರೂ ಭಾಗವಹಿಸಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ. ನಮ್ ಡೋಂಗ್ರಿ ಸಾಹೇಬ್ರು ಹೇಳಿದಾಗೆ ಇದು ಒಂದು ದಿನದ ಹೋರಾಟ ಅಲ್ಲ, ಇದು ನಮಗೆ ಸೂರು ಸಿಗುವವರೆಗೂ 5 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು. ನೀವೆಲ್ಲರೂ ಸಾಥ್ ಕೊಟ್ಟು ನಾವೇನು ಈ ಒಂದು ಬೇಡಿಕೆ ಇಟ್ಟಿದ್ದೀವಿ ಅದನ್ನ ಈಡೇರಿಸ್ಕೊಂಡೇ ಈಡೇರಿಸ್ಕೊಂತೀವಿ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ಸಂಗಾತಿಗಳಿಗೆ ನನ್ನ ನಮಸ್ಕಾರ. ಆಮೇಲೆ ರಾಜ್ಯದ ಕಾಮ್ರೇಡ್ಗಳಿಗೂ ನನ್ನ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಸಹ ನಮಸ್ಕಾರ ಹೇಳ್ತಾ ಅವ್ರಿಗೂ ಸ್ವಾಗತ ಕೋರ್ತಾ, ಈಗ ಸುಮಾರು ಹೋದ್ ಸತಿ ನಾವು ಒಂದು 200 ಫಾರಮ್ಗಳನ್ನ ಅರ್ಜಿಗಳನ್ನ ಹಾಕಿದ್ವಿ. ಅದರಲ್ಲಿ ಫಾರಮ್ಗಳು ಸರಿಗಿಲ್ಲ ಅಂತೇಳಿ ಹಿಂದಕ್ಕೆ ಕೊಟ್ಟಾರ. ಈ ಸತಿ ಹಂಗ್ ಮಾಡ್ಬಾರ್ದು, ಹಾಕಂತ ಕೆಲಸ ಅವ್ರು ಮಾಡ್ಬೇಕು. ಎಷ್ಟೋ ಬಡ ಜನಗಳು ಕಾಲುವೆ ಮೇಲೆ, ಕೆನಲ್ ಮೇಲೆ ಎಲ್ಲ ಜೀವನ ಮಾಡಕತ್ತಾರ. ಬಾತ್ರೂಮ್ ಸಹ ಇಲ್ಲ, ಬಚ್ಚಲ ಸಹ ಇಲ್ಲ. ಎಲ್ಲ ಜಾಗ ಮಾಡಿ ನಾವು ನೋಡಿ ಬಂದೀವಲ್ಲ, ಅವ್ರ ಪರಿಸ್ಥಿತಿ ನೋಡಕ್ಕೂ ಆಗವಲ್ದು. ಈಗ್ಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಬಡವರಿಗೆ ನಿವೇಶನ ಒದಗಿಸಂತ ಕೆಲಸ ಮಾಡಿ ಕೊಡ್ಬೇಕು. ನಿವೇಶನಗಳನ್ನ ಹಂಚಿ ಅವ್ರಿಗೆ ಮನೆ ಕಟ್ಟಲಿಕ್ಕೆ ಒಂದಿಷ್ಟು ಅವಕಾಶಗಳನ್ನು ಮಾಡಿ ಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೀನಿ. ಹಾಗೆ ಎಲ್ಲರಿಗೂ ಬಂದಂತ ನನ್ನ ಅಕ್ಕ ತಂಗಿಯರಿಗೆ ನಮಸ್ಕಾರ.
ನನ್ನ ಹೆಸರು MC Dongre ಅಂತ. ನಾನು ಕರ್ನಾಟಕ ರಾಜ್ಯ ವಸತಿ ರಹಿತರ ಮತ್ತು ನಿವೇಶನ ರಹಿತರ ಏನು ಸಂಘಟನೆ ಇದೆ ಅದಕ್ಕೆ ರಾಜ್ಯ ಅಧ್ಯಕ್ಷ ಆಗಿದ್ದೇನೆ. ಆತ್ಮೀಯರೇ, ಈ ಹೋರಾಟ ಬಹಳ ಮುಖ್ಯವಾಗಿ ಇದು ಮಹಿಳೆಯರ ಹೋರಾಟ. ಕರ್ನಾಟಕ ರಾಜ್ಯದಲ್ಲಿ ಯಾರಿಗೆ ಮನೆ ಇಲ್ವೋ, ಯಾರಿಗೆ ನಿವೇಶನ ಇಲ್ವೋ ಅವರುಗಳಿಗೆ ಸರ್ಕಾರ ಮನೆಗಳನ್ನು ಕೊಡಬೇಕು, ಮನೆ ಕಟ್ಟಲಿಕ್ಕೆ ಜಾಗ ಅಂದರೆ ನಿವೇಶನವನ್ನು ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಕೊಂಡು ಭಾರತ ಕಮ್ಯುನಿಸ್ಟ್ ಪಕ್ಷ 2020ನೇ ಇಸ್ವಿಯಲ್ಲಿ ಈ ಹೋರಾಟಗಳನ್ನು ತಗೊಳ್ತು. ಅಂದರೆ 5 ವರ್ಷ ಆಗ್ತಾ ಬಂತು ಈ ಹೋರಾಟಕ್ಕೆ.
ಫೆಬ್ರವರಿ 2, 2020ನೇ ಇಸ್ವಿಯಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಕೈಗೆತ್ತಿಕೊಳ್ಳುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಯಾವ ಪಕ್ಷ, ಯಾವ ಸಂಘಟನೆ ಸಹ ಮನೆ ಇಲ್ಲದೆ ಇದ್ದವರಿಗೆ ಮನೆ ಕೊಡಿಸ್ಬೇಕು, ನಿವೇಶನ ಇಲ್ಲದೆ ಇದ್ದವರಿಗೆ ನಿವೇಶನ ಕೊಡಬೇಕು ಅಂತ ಹೇಳಿ ಹೋರಾಟವನ್ನು ಶುರು ಮಾಡಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ 2020ನೇ ಇಸ್ವಿಯಲ್ಲಿ ಬಳ್ಳಾರಿಯಿಂದ ಬ್ಯಾಂಗ್ಳೂರುವರೆಗೆ 1000 ಕಿಲೋಮೀಟರ್ ಪಾದಯಾತ್ರೆಯನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಹಮ್ಮಿಕೊಳ್ಳುತ್ತೆ. ಒಂದೊಂದೇ ಜಿಲ್ಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಅರ್ಜಿಗಳನ್ನು ಸಲ್ಲಿಸೋದು, ಅರ್ಜಿಗಳನ್ನು ಕೊಟ್ಟ ಮೇಲೆ ಅವುಗಳನ್ನು ಫಾಲೋ ಅಪ್ ಮಾಡೋದು, ಇದು ನಮ್ಮ ಕೆಲಸ. ನಮ್ಮ ಎಕ್ಸ್ಪೀರಿಯನ್ಸ್, ನಮ್ಮ ಅನುಭವ ಏನಂತ ಹೇಳಿದ್ರೆ, ಯಾವುದೇ ಸರ್ಕಾರ ಬಂದರೂ ಸಹ, ರಾಜ್ಯ ಸರ್ಕಾರ ಆಗಲಿ, ಪುರಸಭೆ ಆಗಲಿ, ಗ್ರಾಮ ಪಂಚಾಯಿತಿ ಆಗಲಿ, ಯಾರೂ ಸಹ ಬಡವರ ಪರ ಕೆಲಸ ಮಾಡಲಿಕ್ಕೆ ತಯಾರಿಲ್ಲ. ನಾವು ಈಗಾಗಲೇ ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಆ ಅರ್ಜಿಗಳನ್ನು ನೋಡಿ ಪರಿಶೀಲನೆ ಮಾಡಿ ಆ ಅರ್ಜಿಗಳನ್ನು ಕಂಪ್ಯೂಟರ್ನಲ್ಲಿ ಹಾಕಬೇಕು. ನಾನು ನಿಮಗೆಲ್ಲ ಅರ್ಥ ಆಗೋ ಭಾಷೆಯಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಏನು ನೀವು ಅರ್ಜಿಗಳನ್ನು ಕೊಟ್ಟಿದ್ದೀರೋ ಅದು ರಾಜೀವ್ ಗಾಂಧಿ ವಸತಿ ನಿಲಯ ಕಾರ್ಪೊರೇಷನ್ ಅಂತಿದೆ, ಅದರ ವೆಬ್ಸೈಟ್ಗೆ ಇವರುಗಳು ಅದನ್ನು ಅಪ್ಲೋಡ್ ಮಾಡಬೇಕು. ಆದರೆ ಅರ್ಜಿ ಕೊಟ್ಟು 1 ವರ್ಷ, 2 ವರ್ಷ, 10 ವರ್ಷ ಆದ್ರೂ ಸಹ ಇವರುಗಳು ಅಪ್ಲೋಡ್ ಮಾಡಿಲ್ಲ. ನಾವು 2020ರಲ್ಲಿ ಪಾದಯಾತ್ರೆ ಮಾಡಿದಾಗ ಅಪ್ಲೋಡ್ ಮಾಡುವಂತಹ ಒಂದು ಏನು ಆ್ಯಪ್ ಸಿಸ್ಟಮ್ ಇರುತ್ತಾ ಅದನ್ನು ರಾಜ್ಯ ಸರ್ಕಾರ ಲಾಕ್ ಮಾಡಿತ್ತು. ನಾವು ಪಾದಯಾತ್ರೆ ಹೋದಾಗ ಆ ಲಾಕನ್ನು ಮತ್ತೆ ಓಪನ್ ಮಾಡಿಸಿದ್ವಿ ನಾವು. ಈಗಲೂ ಸಹ ಕೆಲವು ಕಡೆ ಅದನ್ನು ಲಾಕ್ ಮಾಡಿದ್ದಾರೆ. ಅದನ್ನು ಓಪನ್ ಮಾಡಬೇಕು, ಅರ್ಜಿಗಳನ್ನು ಅಪ್ಲೋಡ್ ಮಾಡಿಸ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಕಾರಟಗಿಯಲ್ಲಿ ಮತ್ತೆ ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಇದು ಮೂರನೇ ಸಲ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಾವು ಪುರಸಭೆಯವರಿಗೆ, ಕಾರಟಗಿಯ ಪುರಸಭೆಯವರಿಗೆ ಅವರ ಗಮನಕ್ಕೆ ಒಂದು ಮಾತನ್ನು ತರಲಿಕ್ಕೆ ಇಷ್ಟಪಡ್ತೇವೆ. ನಾವಿದೀಗ ಮೂರನೇ ಸಲ ಬರ್ತಾ ಇದ್ದೇವೆ ನಿಮ್ಮ ಹತ್ರ. ಬಹಳ ಶಾಂತಿಯುತವಾದ ಹೋರಾಟವನ್ನು ನಾವು ಐದನೇ ಸಲ ಈಗ ನಾವು ಬರ್ತಾ ಇದ್ದೇವೆ. ಬಹಳ ಶಾಂತಿಯುತವಾಗಿ ಕಾರಟಗಿಯಲ್ಲಿ ಈ ಪ್ರೋಗ್ರಾಮ್ ಹಾಕೊಂಡಿದ್ದೇವೆ. ಅಂದ ಮಾತ್ರಕ್ಕೆ ಇಷ್ಟಕ್ಕೆ ಈ ಹೋರಾಟ ನಿಲ್ಲತ್ತೆ ಅಂತ ತಾವು ದಯವಿಟ್ಟು ತಿಳ್ಕೊಳ್ಬಾರ್ದು. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ತೀವ್ರಗೊಳಿಸಬೇಕಾಗತ್ತೆ. ಯಾರು ಮನೆ ಇಲ್ವೋ, ಯಾರು ನಿವೇಶನ ಇಲ್ವೋ, ಇನ್ನೂ ಹೆಚ್ಚಿನ ಮಟ್ಟದ ಹೋರಾಟ ನಾವು ಮಾಡಬೇಕಾಗತ್ತೆ. ನಾವು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ರೆಡಿ ಇದ್ದೇವೆ. ನೀವು ನಿವೇಶನಗಳನ್ನು ಕೊಡೋವರೆಗೂ ಉಪವಾಸ ಕೂರೋದಕ್ಕೂ ಸಹ, ಅನಿರ್ದಿಷ್ಟ ಕಾಲದವರೆಗೆ ಉಪವಾಸ ಸತ್ಯಾಗ್ರಹ ಕೂರೋದಕ್ಕೂ ಸಹ ನಮ್ಮ ಜನ ರೆಡಿ ಇರ್ತಾರೆ. ತಾವುಗಳು ಇದಕ್ಕೆ ಅವಕಾಶ ಕೊಡಬಾರ್ದು. ಹೀಗಾಗಿ ಕೆಲವರು ಅಪಪ್ರಚಾರ ಮಾಡ್ತಾರೆ, ಏನ್ ಕಮ್ಯುನಿಸ್ಟ್ ಪಕ್ಷದವರು ಮನೆ ಕೊಡಿಸ್ತಾರಾ ಅಂತ. ನಾವು ಮನೆ ಕೊಡ್ಸಕ್ಕೆ ಬಂದದ್ದಲ್ಲ.
ನೀವುಗಳು ಹೋರಾಟ ಮಾಡಿ ಮನೆಗಳನ್ನು ತಗೊಳ್ಬೇಕು. ನೀವು ಸುಮ್ಮನೆ ಮನೆಯಲ್ಲಿ ಕೂತ್ರೆ ಮನೆ ನಿಮ್ಗೆ ಸಿಗೋದಿಲ್ಲ. ಮನೆ ಸಿಗಬೇಕು ಅಂತ ಹೇಳಿದ್ರೆ ಬೀದಿಗೆ ಬರಬೇಕು, ಹೋರಾಟ ಮಾಡಬೇಕು. ನಮ್ಮ ಪ್ರಕಾರ ಇದು ಒಂದು ವರ್ಷದ ಹೋರಾಟ ಅಲ್ಲ, 2 ವರ್ಷದ ಹೋರಾಟ ಅಲ್ಲ, ಇದು ಸುಮಾರು 10 ವರ್ಷಗಳ ಕಾಲ ನಿರಂತರವಾಗಿ ಮಾಡಬೇಕಾದಂತ ಹೋರಾಟ. 10 ವರ್ಷಗಳವರೆಗೆ ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದ ಬೇರೆ ಬೇರೆ ಸಂಘಟನೆಗಳ ಮೇಲೆ ನಾವು ಒತ್ತಾಯವನ್ನು ಮಾಡಬೇಕಾಗುತ್ತೆ. ಹೀಗಾಗಿ ಈ ಹೋರಾಟಕ್ಕೆ ಯಾರು ತಾಯಂದಿರು ಬಂದಿದ್ದೀರೋ, ಯಾರು ಮನೆಯ ಯಜಮಾನರುಗಳು ಬಂದಿದ್ದಾರೋ, ತಾವುಗಳು ತಾಳ್ಮೆ ಇಟ್ಕೊಳ್ಬೇಕಾಗತ್ತೆ. ಇದು ಒಂದೇ ದಿನದಲ್ಲಿ ಆಗುವಂತಹ ಒಂದು ಪ್ರೋಗ್ರಾಮ್ ಅಲ್ಲ, ಒಂದೇ ದಿನದಲ್ಲಿ ಸಿಗುವಂಥದ್ದಲ್ಲ ಇದು. ಇದು ಒಂದು ಸುಮಾರು 10 ವರ್ಷಗಳವರೆಗೆ ಹೋರಾಟ ಮಾಡಿದ್ರೆ ನಾವು ಬೇರೆ ಜಿಲ್ಲೆಗಳಲ್ಲಿ ಮನೆಗಳನ್ನು ಜನ ಹೋರಾಟ ಮಾಡಿ ಮನೆ ತಗೊಳ್ಳೋ ಹಾಗೆ ಮಾಡಿದ್ದೇವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ನೂರಾರು ಜನಗಳಿಗೆ ಇದೇ ರೀತಿ ಹೋರಾಟಗಳನ್ನು ಮಾಡಿ ಮನೆಗಳನ್ನು ಕೊಡಿಸಿದ್ದೇವೆ. ಇದು ಬರೀ ಪೊಳ್ಳು ಹೋರಾಟ ಅಲ್ಲ ಇದು. ಅದೇ ಇಲ್ಲಿ ದಾವಣಗೆರೆಯಲ್ಲಿ ಅಲ್ಲಿಯ ಪುರಸಭೆಯಲ್ಲಿ ನಮ್ಮ ಪಕ್ಷ ಇತ್ತು, ಕಮ್ಯುನಿಸ್ಟ್ ಪಕ್ಷ. ಸುಮಾರು 10,000 ಜನಕ್ಕೆ ಅಲ್ಲಿ ನಾವು ಮನೆಗಳನ್ನು ಕೊಡಿಸಿದ್ದೇವೆ. ಅದೇ ರೀತಿ ಬಳ್ಳಾರಿಯ ಸಂಘದ ಕಲ್ಲು. ಹೀಗಾಗಿ ಈ ಹೋರಾಟಕ್ಕೆ ಶಕ್ತಿ ಇದೆ. ಈ ಹೋರಾಟ ಮಾಡಿದ್ರೆ ನಮಗೆ ನಿಜವಾಗ್ಲೂ ಮನೆಗಳು ಸಿಗತ್ತೆ, ನಿವೇಶನಗಳು ಸಿಗತ್ತೆ. ಆದರೆ ಹೋರಾಟ ಮಾಡುವಂತ ತಾವುಗಳು ತಾಳ್ಮೆಯಿಂದ ಇರಬೇಕು, ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳ್ತಾ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿವೇಶನ ಮತ್ತು ರೈತರ ನಿವೇಶನ ಮತ್ತು ರೈತ ವಸತಿಗಾಗಿ ಇಡೀ ಕೊಪ್ಪಳ ಜಿಲ್ಲೆಯಾದ್ಯಂತ ಈಗಾಗಲೇ ಕೊಪ್ಪಳದಲ್ಲಿ, ಗಂಗಾವತಿಯಲ್ಲಿ ಮತ್ತು ಕಾಟಿಯಲ್ಲಿ ಈಗಾಗಲೇ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಆದರೆ ಈ ಪುರಸಭೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇಲ್ಲಿವರೆಗಾದರೂ ರಾಜೀವ್ ಗಾಂಧಿ ನಿಗಮದ ವೆಬ್ಸೈಟ್ ಅಲ್ಲಿ ದಾಖಲೆ ಮಾಡಂತೇಳಿ ನಾವು ಅರ್ಜಿ ಕೊಟ್ಟಿದ್ರು ಸಹ ಯಾವುದೇ ರೀತಿಯಲ್ಲಿ ಬಡವ ಜನರದ್ದು ನಿವೇಶನ ಇಲ್ಲ ಅಂತೇಳಿ ದಾಖಲೆ ಮಾಡೋಕ್ಕಾಗಿಲ್ಲ. ಒಂದು. ಎರಡನೇದು, ಯಾರು ಆಸ್ತಿನ ಕೇಳಕ್ ಬಂದಿಲ್ಲ. ತಲೆ ಮೇಲೆ ಒಂದು ಸೂರು, ಬದುಕಿಗಾಗಿ ಜಾಗ ಕೊಡಿ, ಒಂದು 20-30 ಸೈಟ್ ಕೊಡಿ ಅಂತೇಳಿ ನಾವು ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತಗಳು ಬಡವರ ಪರವಾಗಿ ಒಂದು ಕಿಂಚಿತ್ತು ಸಹ ಕೆಲಸ ಮಾಡ್ತಾ ಇಲ್ಲ. ಮೂರನೇದಾಗಿ, ನಾವು ಕೊಟ್ಟಂತ ಅರ್ಜಿಗಳು ತಗೊಂಡು ಪುನಃ ಕಣ್ಣೊರೆಸೋ ತಂತ್ರ ಏನಪ್ಪಾ ಅಂತಂದ್ರೆ, ಬಡವರಿಗಾಗಿ ಭೂಮಿ ಬೇಕಂತೇಳಿ ಜಾಹೀರಾತು ಕೊಟ್ಟು ಕೈ ತೊಳೆದು ಕೂತ್ಕೊಳ್ಳುವಂತ ಕೆಲಸ ಈ ಪುರಸಭೆ ಕೆಲಸ ಮಾಡ್ತಾ ಇದೆ. ಆದ್ರೆ ನಾವು ಕೇಳ್ತಾ ಇರೋದು, ಈ ಕಾರಟಗಿ ತಾಲೂಕಿನಲ್ಲಿ ಸುಮಾರು 10,000 ಎಕರೆ ಭೂಮಿ ಸರ್ಕಾರ ಭೂಮಿ ಇದೆ. ಆ ಸರ್ಕಾರ ಭೂಮಿನ ವಶಪಡಿಸಿಕೊಂಡು ಬಡವರಿಗಾಗಿ ನಿವೇಶನ ಹಂಚಿಕೆ ಮಾಡಂತೇಳಿ ನಾವು ನ್ಯಾಯ ಕೇಳಕ್ ಬಂದ್ರೆ ಇವರು ಉತ್ತರ ಏನಂತಂದ್ರೆ ಭೂಮಿ ಇಲ್ಲ ಅಂತ ಹೇಳ್ತಾ ಇದ್ರೆ. ಭೂಮಿ ನೀವು ಕೊಡೋದಲ್ಲ ಅಂತ ನಮ್ಗೆ ಗೊತ್ತು, ಆದ್ರೆ ನಿಮ್ ಕೆಲಸ ಏನಂತಂದ್ರೆ ಈ ಕಾರಟಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ವಾರ್ಡಿನ ಜನ 100ಕ್ಕೆ 70% ಬಾಡಿಗೆಯಲ್ಲಿದ್ದಾರೆ. ಇವತ್ತು ನಿವೇಶನ ಇಲ್ಲ. ಮಳೆ ಬಂದ್ರೆ ಬೀದಿಯಲ್ಲಿ ಮಲ್ಕೋಬೇಕಾಗಿದೆ, ಚಳಿ ಬಂದ್ರೆ ಗುಡಿಯಲ್ಲಿ ಮಲ್ಕೋಬೇಕಾಗಿದೆ. ಇವತ್ತು ಬಡ ಜನರು ಕುಟುಂಬ, ಒಂದು ಗಂಡ ಹೆಂಡತಿ 4 ಮಕ್ಕಳು ಬೀದಿಯಲ್ಲಿ ಮಲ್ಕೊಳ್ಳಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸರ್ಕಾರ ಹೇಳುತ್ತೆ ಪ್ರತಿಯೊಬ್ಬ ಬಡವರಿಗೆ ನಿವೇಶನ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಆಗಿದೆ. 2022ರಲ್ಲಿ ಯಡಿಯೂರಪ್ಪ ವಿಧಾನಸಭೆಯಲ್ಲಿ ಹೇಳಿದಂತ ವಿಚಾರ, ಈ ಕರ್ನಾಟಕದಲ್ಲಿ ಬಡವರಿಗೆ 50 ಲಕ್ಷ ಜನರಿಗೆ ಕುಟುಂಬಗಳಿಗೆ ಜಾಗ ಇಲ್ಲ ಅಂತೇಳಿ ಘೋಷಣೆ ಮಾಡಿದ್ದು. ಆದ್ರೆ ಅಂಕಿ ಸಂಖ್ಯೆ ಲೆಕ್ಕ ಪ್ರಕಾರ ಹೋದ್ರೆ ಈ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಜನ 2 ಕೋಟಿ ಜನರಿಗೆ ಜಾಗ ಇಲ್ಲ, 2 ಕೋಟಿ ಜನರಿಗೆ ಜಾಗ ಇಲ್ಲ. ಹಾಗಾದ್ರೆ 2 ಕೋಟಿ ಜನರಿಗೆ ಜಾಗ ಇಲ್ಲ ಅಂತಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಭೂಮಿ 15 ಲಕ್ಷ ಎಕರೆ ಭೂಮಿ ಇದೆ. ಎಷ್ಟು? 15 ಲಕ್ಷ ಎಕರೆ. ಯಾರನ್ನ ಅದಾನಿ, ಅಂಬಾನಿ ಮತ್ತು ಮಠಗಳಿಗೆ ಕೇಳಿಬಿಟ್ರೆ ಇವರಪ್ಪನ ಆಸ್ತಿ ಅಂತೇಳಿ 5,000 ಎಕರೆ ದಾನ ಅಂತ ಕೊಡ್ತಾರೆ. ಇದು ಬಡವರ ಜಾಗ, ಬಡವರ ಭೂಮಿ, ಬಡವರ ಸೊತ್ತು. ನಮಗೆ 20-30 ಸೈಟ್ ಕೊಡ್ರಿ ಅಂತ ಹೇಳಿದ್ರೆ ಇವ್ರ ತಾತನ ಆಸ್ತಿ ಅಂತೇಳಿ ಅದಾನಿ ಅಂಬಾನಿಗೆ ಮಠಗಳಿಗೆ ತಗೊಳ್ರಿ ಬರ್ರಿ ಅಂತೇಳಿ 5,000 ಎಕರೆ 600 ಎಕರೆ ಭೂಮಿ ಕೊಡ್ತಾ ಇದಾರೆ. ಇದು ಯಾರಪ್ಪನ ಜಾಗ ಅಲ್ಲ, ಇದು ಈ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ಈ ಜನ, ಈ ಕರ್ನಾಟಕ ಸರ್ಕಾರಕ್ಕೆ ಕಟ್ಟಂತ ಟ್ಯಾಕ್ಸ್ ಕಟ್ಟಂತ ಪ್ರಜೆಗಳು. ಈ ಪ್ರಜೆಗಳಿಗೆ ಭೂಮಿ ಕೊಡಲಿಲ್ಲ ಅಂತಂದ್ರೆ ನೀವು ರಾಜಕೀಯ ಆಳಕ್ಕೆ ನಾಲಾಯಕ ಇದ್ರಿ ಅಂತೇಳಿ ಇವತ್ತು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಆದ್ರೆ ನಾವು ಇವು ಕೊಟ್ಟು ಕೂತ್ಕೊಂಡದೆಲ್ಲ ನಿರಂತರವಾಗಿ ಚಾಟಿ ಬೀಸ್ಬೇಕಾಗಿದೆ. ಈ ಚಾಟಿ ಬೀಸ್ಬೇಕಾದ್ರೆ ನಾವು ನೀವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ, ಸರ್ಕಾರ ಎಮ್ಮೆ ಇದ್ದಂಗ ಸುಮ್ಮನೆ ಬಾ ಅಂದ್ರೆ ಎಮ್ಮೆ ಬರೋದಿಲ್ಲ. ನಾವೇನ್ ಮಾಡ್ಬೇಕಂತಂದ್ರೆ ಕಟ್ಟಿಗೆ ಹಿಡ್ಕೋಬಾರ್ದು, ಬಾರ್ಕಲ್ ಹಿಡ್ಕೋಬೇಕು. ಈ ಬಾರ್ಕಲ್ ಹಿಡ್ಕೊಂಡು ಬಾರಿಸಿದ್ರೆ ಮಾತ್ರ ಎಮ್ಮೆ ನಮ್ಮ ಹತ್ರ ಬರುತ್ತೆ, ಇಲ್ಲಾಂದ್ರೆ ನಮಗೆ ಎಮ್ಮೆ ಬರಕ್ ಆಗಲ್ಲ. ಹಾಗಾಗಿ ನಾವು ಕೊಟ್ಟಂತ ಅರ್ಜಿಗಳು ಇವತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಒಂದು ತಿಂಗಳೊಳಗಾಗಿ ರಾಜೀವ್ ಗಾಂಧಿ ವೆಬ್ಸೈಟ್ ಒಳಗೆ ದಾಖಲೆ ಮಾಡಬೇಕು. ನೀವು ದಾಖಲೆ ಮಾಡದೇ ಇದ್ರೆ ಮುಂದಿನ ತಿಂಗಳು ಜಿಲ್ಲಾಡಳಿತ ಮುಂದೆ ಹೋರಾಟಕ್ಕೆ ಬೇಕಾಗುತ್ತೆ. ನಿಮ್ಮ ಹೇಳಿ ಇವತ್ತು ಹೋರಾಟಕ್ಕೆ ಬಂದಂತ ಮಾಧ್ಯಮದವರಿಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ ಬಂಧುಗಳೇ.
ಈ ಒಂದು ನಿವೇಶನ ಮತ್ತು ವಸತಿ ರಹಿತರ ಹೋರಾಟದಲ್ಲಿ ಪಾಲ್ಗೊಂಡಿರುವಂತ ನಮ್ಮ ನಿವೇಶನ ಮತ್ತು ವಸತಿ ರಹಿತರ ಹೋರಾಟ ಸಮಿತಿಯ ರಾಜ್ಯದ ಅಧ್ಯಕ್ಷರೇ, ಈಗಾಗಲೇ ಕೊಪ್ಪಳ ಜಿಲ್ಲೆ ಒಳಗೆ ನಮ್ಮ ಗಂಗಾವತಿಯೊಳಗೆ ಹಲವಾರು ಹೋರಾಟಗಳನ್ನು ತಾವು ನಡೆಸಿದ್ದೀರಿ. ಈ ಕಾರಟಗಿ ತಾಲೂಕಿನಲ್ಲಿ ಕೂಡ ಇದು 5ನೇ ಬಾರಿ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಚರ್ಮ ಇರ್ತಕ್ಕಂಥ ಈ ರಾಜ್ಯದ ರಾಜಕಾರಣಿಗಳಿಗೆ, ಅದ್ರ ಜೊತೆಗೆ ಇಲ್ಲಿ ಅದಕ್ಕಿಂತ ಬಾರಿ ಕುಲಗೆಟ್ಟು ಹೋಗಿರ್ತಕ್ಕಂಥ ಅಧಿಕಾರಿ ವರ್ಗ, ಯಾವುದೇ ಒಂದು ಅಧಿಕಾರಿ ವರ್ಗದವರಿಗೆ, ಅದು ರೆವಿನ್ಯೂ ಇಲಾಖೆ ಇರ್ಬೋದು, ಸಂಬಂಧಪಟ್ಟ ಯಾವುದೇ ಇಲಾಖೆ ಇರ್ಬೋದು, ಅವರಿಗೆ ಜನಸಾಮಾನ್ಯರ ಕಷ್ಟ ಸುಖ ಅರ್ಥ ಆಗದೇ ಇಲ್ಲ. ಅವ್ರಿಗೆ ನಾವು ಕೊಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ಅವರು ಬದುಕ್ತಿದ್ದಾರೆ, ಜೀವನ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ದಿನನಿತ್ಯ ಎದ್ದು, ನಾವು ಚಹಾ ಮಾಡೋದ್ರಿಂದ ಹಿಡಿದು ಹಾಲು ತರೋದ್ರಿಂದ ಹಿಡಿದು ರಾತ್ರಿ ಗುಡ್ ನೈಟ್ ಹೇಳುವಾಗ ಒಂದು ಸ್ವಿಚ್ ಆನ್ ಮಾಡಿ ಮಲಗ್ತೀವಲ್ಲ, ಅಲ್ಲಿವರೆಗೆ ನಾವು ದಿನನಿತ್ಯ ತೆರಿಗೆ ಕಟ್ತೀವಿ. ಆ ತೆರಿಗೆ ಹಣದಿಂದ ಇವರಿಗೆ ಸಾರಿಗೆ ಸಂಬಳ, ಇನ್ನೊಂದು ಭತ್ಯೆ ಕೊಡ್ತಿದ್ದಾರೆ, ಅದರಿಂದ ಅವರು ಜೀವನ ಮಾಡ್ತಿದ್ದಾರೆ, ಅದರಿಂದ ಅವರು ಬದುಕು ಸುಖವಾಗಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ಲ. ಇರ್ತಕ್ಕಂಥ ಗಾಢ ನಿದ್ರೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಎಚ್ಚರಿಸಬೇಕು. ಇವತ್ತು ಇಷ್ಟೆಲ್ಲ ಟೆಕ್ನಾಲಜಿ ಬೆಳೆದಿದೆ, ಇಷ್ಟೆಲ್ಲ ಟೆಕ್ನಾಲಜಿ ಬೆಳೆದ್ರು ಕೂಡ ಇವತ್ತು ವೆಬ್ಸೈಟ್ ಸರಿ ಇಲ್ಲ, ಇವತ್ತು ಸರ್ವರ್ ಬಿಸಿ ಇದೆ, ಇವತ್ತು ಸರ್ವರ್ ಸರಿ ಇಲ್ಲ, 108 ಕಾರಣಗಳು. ಇವತ್ತು ಮೊಬೈಲ್ ತುದಿಯಲ್ಲಿ ನಮಗೆ ಎಲ್ಲಾ ಇನ್ಫಾರ್ಮೇಶನ್ ಸಿಗ್ತದೆ. ಇವ್ರಿಗೆ ಅಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ಕಂಪ್ಯೂಟರ್ ಇಟ್ಕೊಂಡು ಅದಕ್ಕೆ ಬೇಕಾದಂತ ವೆಚ್ಚ ಮಾಡಿಕೊಂಡು ಅದಕ್ಕೆ ಬೇಕಾದಂತ ಬಿಲ್ಗಳನ್ನ ಮಾಡಿಕೊಂಡು ದುಡ್ಡು ಹೊಡೆಯಕ್ಕೆ ಇವ್ರಿಗೆ ಪ್ಲಾನಿಂಗ್ ಇದೆ. ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಯನ್ನ ವೆಬ್ಸೈಟ್ ಒಳಗೆ ಅಪ್ಲೋಡ್ ಮಾಡಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಳ್ಸಕ್ಕೆ ಇವ್ರಿಗೆ ಪುರ್ಸೊತ್ತಿಲ್ಲ. ಯಾಕೆ ಪುರ್ಸೊತ್ತಿಲ್ಲ ಅಂದ್ರೆ ಇವ್ರಿಗೆ ಬಡವರ ಮೇಲೆ ಕಾಳಜಿಲ್ಲ, ಇವ್ರಿಗೆ ಬಡವರ ಬಗ್ಗೆ ಬೇಕಾಗಿಲ್ಲ. ಇವ್ರ ಸಂಸಾರ, ಇವ್ರ ಕುಟುಂಬ, ಇವ್ರ ಆಸ್ತಿ, ಇವ್ರ ಮನೆ ಆಸ್ತಿ ಮೇಲೆ ಆಸ್ತಿ ಮಾಡ್ಕೊಂಡು ಹೋಗ್ತಾರೆ. ಇವ್ರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ ಹೋಗ್ತಾರೆ. ಇವರು ಇನ್ವೆಸ್ಟ್ಮೆಂಟ್ ಬೇರೆ ಬೇರೆ ಕಂಪನಿಗಳು ಹೂಡ್ತಾ ಹೋಗ್ತಿರ್ತಾರೆ. ನಾವು ಬಡವರಾಗಿ ಉರಿಬೇಕು, ಇವ್ರು ಮತ್ತೆ ಅಧಿಕಾರಿಗಳು ರಾಜಕಾರಣಿಗಳು ಶ್ರೀಮಂತರಾಗ್ಬೇಕು. ಹಾಗಾಗಿ ನಾವೇನ್ ಮಾಡ್ಬೇಕು, ನಮ್ ಕೆಲಸ ಏನು? ನಾವೀಗ ಈ ರಾಜ್ಯದೊಳಗೆ ಚಳುವಳಿಯನ್ನ ಗಟ್ಟಿಗೊಳಿಸಿ ಇವ್ರು ಮಲಗಿರ್ತಕ್ಕಂಥ ಇವ್ರನ್ನ ಎಚ್ಚರ ಮಾಡ್ಬೇಕು. ಇವ್ರು ದಪ್ಪ ಚರ್ಮದವರು, ಇವ್ರಿಗೆ ನಮ್ಮ ತಿಮ್ಮಣ್ಣವರು ಹೇಳ್ದಂಗೆ ಇವ್ರು ಸಾಧಾರಣ ಕೋಲ್ ಸಾಕಾಗಲ್ಲ, ಬಾರ್ಕೋಲ್ ಮೇಲೆ ಬಾಸುಂಡೆ ಬರಂಗೆ ಬಾರಿಸ್ಬೇಕು ಇವ್ರಿಗೆ. ಅವಾಗ ಮಾತ್ರ ನಮ್ಮ ಚಳವಳಿ ಹೋರಾಟ ಸಕ್ಸಸ್ ಆಗುತ್ತೆ, ಯಶಸ್ವಿ ಆಗುತ್ತೆ. ಈ ಹೋರಾಟವನ್ನ ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ. ರಾಜ್ಯದಲ್ಲಿ ನೀವೆಲ್ಲ ಸೇರಿ, ಇಡೀ ರಾಜ್ಯದವರು ಸೇರಿ ರಾಜ್ಯದಲ್ಲಿ ಒಂದು ದೊಡ್ಡ ನಾವು ಚಳವಳಿ ಆಗ್ತೀವಿ ಅಂದ್ರೆ ಇಡೀ ರಾಜ್ಯದ ಅಧಿಕಾರಿಗಳು, ರಾಜ್ಯದಲ್ಲಿರ್ತಕ್ಕಂಥ ಮಂತ್ರಿಗಳು, ರಾಜ್ಯದಲ್ಲಿರ್ತಕ್ಕಂಥ ಶಾಸಕರು ಎಲ್ಲ ಗಡಗಡ ನಡಿಗೆ ಹೋಗ್ಬೇಕು. ಆ ರೀತಿಯಲ್ಲಿ ಚಳವಳಿ ಕಟ್ಟಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ಬೇಕಂತ ಹೇಳ್ತಾ ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ. ಇಲ್ಲಿರ್ತಕ್ಕಂಥ ನಾಯಕರ ಜೊತೆ ನೀವು ಅವರು ನಿದ್ದೆಗೆಟ್ಟು ಹಗಲು ರಾತ್ರಿ ನಿಮ್ ಜೊತೆ ಶ್ರಮಿಸಿ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಬರ್ತಾರೆ. ಅವರು ತಮ್ಮ ಬದುಕನ್ನ ಮುಡುಪಾಗಿಟ್ಟು ಅವ್ರ ಮನೆ ಮಠ ಹಾಳು ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳಿಗೆ ಒಂದೊತ್ತು ಊಟ ಇದೆಯಲ್ಲ ಗೊತ್ತಿಲ್ಲ, ಆದ್ರೆ ನಿಮ್ ಜೊತೆ ಇರ್ತಾರೆ. ಅಂತವ್ರಿಗೆ ಬೆಂಬಲಿಸಿ, ಇದು ನಿಮ್ ಹೋರಾಟ, ಇದು ಪಕ್ಷದ ಹೋರಾಟ ಅಂತ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಜಿಲ್ಲೆಯ ತಾಲೂಕಿನ ಎಲ್ಲ ನಾಯಕರಿಗೂ, ನಮ್ಮ ರಾಜ್ಯ ನಾಯಕರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.